ಕರ್ನಾಟಕ ರಾಜ್ಯದಾಗ ಇದೊಂದು ಭಾಳ ಅತ್ಯುತ್ತಮ ಸುದ್ದಿ ನೋಡ್ರಿ. ಇಂಥ ಸುದ್ದಿ ಯಾರೂ ಬಿತ್ತರ್ಸಕ್ಕಿಲ್ಲ. ಯಾಕಂದ್ರೆ ಈಗಾಗಲೇ ಕೆಲವು ದಿನಗಳ ಹಿಂದೆ ರಾಜ್ಯಾದ್ಯಂತ ಓಡಾಡುತ್ತಿರುವ ಈ ಸುದ್ದಿ ನೋಡಿದರೆ ವಿಚಿತ್ರ ಆಕೈತಿ ನಿಮಗೆ. ಈ ಸುದ್ದಿಯನ್ನು ಈ ಸುದ್ದಿ ಬಿತ್ತರಿಸುವಾಗ ಎಷ್ಟು ಶ್ರಮ ಪಟ್ಟಿರಬೇಕು ಒಬ್ಬ ವ್ಯಕ್ತಿ, ಅದು ಯುವಕ, ನಲವತ್ತೊಂದು ವರ್ಷದ ಯುವಕ. ಕರ್ನಾಟಕ ರಾಜ್ಯಾದ್ಯಂತ ನೋಡ್ರಿ, ಶಾಸಕರ ಬಗ್ಗೆ ನಿಮಗೆ ಎಂಥ ಅಭಿಪ್ರಾಯ ಐತಿ? ಶಾಸಕರು ಭ್ರಷ್ಟಾಚಾರ ಮಾಡಿದರು, ಶಾಸಕರು ತಮ್ಮ ತಮ್ಮ ಕಾರ್ಯಕರ್ತರುಗಳ ಮನೆಗಳ ಹಂಚಿದರು, ವಾಮ ಮಾರ್ಗದಿಂದ ಅಧಿಕಾರ ಚಲಾಯಿಸಿದರು, ಏನೇನೋ ಮಾಡಿದರು ಅಂಥೇಳಿ ನೀವು ಆರೋಪಿಸ್ತೀರಿ. ಆದ್ರೆ ಇಲ್ಲೊಬ್ಬ ಶಾಸಕ ಮಹಾಶಯರು ಐತಿಹಾಸಿಕ ಬಾವಿಯನ್ನು ನುಂಗ್ಯಾರ. ಅಯ್ಯೋ ಯಪ್ಪ ಅಂತಿರ್ಬೇಕ್ರಲ್ಲ ನೀವು, ಇದೆಂಥ ಶಾಸಕರೀಪ, ಐತಿಹಾಸಿಕ ಒಂದು ಸ್ಮಾರಕ ಆಗುವಂಥ ಬಾವಿ ನುಂಗ್ಯಾರಂದ್ರೆ ಅದು ಎಂಥ ಬಾವಿ ರೀ ಅದು? ಭಾರತ ದೇಶಕ್ಕೆ ಸಂವಿಧಾನ ಬರೆದಂಥ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಬಾವಿಯಿಂದ ನೀರು ಕುಡಿತಿದ್ರು. ಅವರು ಅಲ್ಲಿ ವಾಸ ಮಾಡಿದ್ರು ಆಶ್ರಮದಲ್ಲಿ, ಅದೇ ಬಾವಿಯಿಂದ ನೀರು ಕುಡಿತಿದ್ರು. ಅಂಥ ಬಾವಿಯನ್ನೇ ನುಂಗಿ ನೀರು ಕುಡಿದಂಥ ಇವನೆಂಥ ಮಹಾಶಯ ಶಾಸಕ ಅಂದ್ರೆ ವಿಚಿತ್ರ ಇರ್ಬೇಕಲ್ರಿ. ಅದು ಕರ್ನಾಟಕದಾಗ ನಡೆದೈತಿ ಈ ಘಟನೆ ಅಂದ್ರೆ ಅದನ್ನು ಬೆಳಕಿಗೆ ತಂದಂಥ ಒಬ್ಬ ಯುವಕ ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡಾಕತ್ತಾನ. ಸಮಾಜ ಸೇವೆಯಿಂದ ಬಂದವ, ಯಾವಾಗಲೂ ಹೃದಯವಂತ, ಕರುಣಾಮಯಿ, ಯಾವುದೇ ಜಾತಿ ಧರ್ಮ ಅವನಲ್ಲಿಲ್ಲ. ಎಲ್ಲ ಸರ್ವ ಜಾತಿಯವರನ್ನು ತನ್ನ ಮನೆಗೆ ಕರೆಸಿ ಅವರ ಸುಖ ದುಃಖ ವಿಚಾರ ಮಾಡುವಂಥ ಎಲ್ಲೆದುರು ಯುವಕ ನೋಡಿರಿ. ಅದೇ ಪಂಚಮಶಾಲಿ ಯುವಕ, ಪಂಚರತ್ನದ ಒಂದು ಅಮೂಲ್ಯ ರತ್ನ. ಆ ರತ್ನ ಹುಡ್ಕೋತ ಹೋದವ್ರು ನಾವು. ಹುಡ್ಕೋತ ಹುಡ್ಕೋತ ಹೋದಾಗ ಮೂರು ತಾಸು ನಿಂದಿರ್ಬೇಕಾತ್ರಿ ಆ ಯುವಕನನ್ನು ಭೇಟಿ ಆಗ್ಬೇಕಾದ್ರೆ. ಆದರೂ ನಮ್ಮ ಛಲ ಬಿಡದ ನಾವು ತ್ರಿವಿಕ್ರಮನಂತೆ ಆ ಯುವಕನ ಯಾವುದೇ ಪರಿಸ್ಥಿತಿಯಲ್ಲಿ ಸಂದರ್ಶನ ಮಾಡಲೇಬೇಕು. ಏನು ಸಮಾಜ ಸೇವೆ ಮಾಡ್ಯಾನ ಆ ಯುವಕ ಇವತ್ತು ರಾಜ್ಯದ ಜನತೆಗೆ ತೋರಿಸುವುದು ನಂಬರ್ ಒನ್ ಚಾನಲ್ ಕರ್ತವ್ಯ ಅಲ್ರಿ. ಆವಾಗ ಅವರು ಬಂದರು, ಆ ಯುವಕ. ಆ ಯುವಕರ ಜೊತೆ ಮಾತನಾಡುವ ಸಂದರ್ಭ ಬಂದಾಗ ಎಷ್ಟೊಂದು ನಯವಿನಯದ ಮಾತುಗಳು, ಎಷ್ಟೊಂದು ಹೃದಯವಂತದ ಮಾತುಗಳು, ಎಷ್ಟೊಂದು ಜಾತಿ ಧರ್ಮದವರ ಜೊತೆ ಹೋಗಿ ಸುಖ ದುಃಖ ವಿಚಾರ ಮಾಡಿಕೊಂಡು ಅವರಿಗೆ ಇದೇ ಮಹಾಮಾರಿ ಕರೋನಾದಲ್ಲಿ ಯಾವುದೇ ಜಾತಿ ಧರ್ಮವಿಲ್ಲದೆ ಲಕ್ಷಾಂತರ ಕಿಟ್ಟ ಆಹಾರ ಧಾನ್ಯಗಳನ್ನು ಪೂರೈಸಿ, ಔಷಧ ಸಾಮಗ್ರಿಗಳನ್ನು ಪೂರೈಸಿದಂಥ ಆಂಬ್ಯುಲೆನ್ಸ್, ಆಕ್ಸಿಜನ್ ಸಕಲ ಸೌಲಭ್ಯ, ದೈನಂದಿನವಾಗಿ ತರಕಾರಿ, ಹಾಲು, ಔಷಧ ಕೊಟ್ಟಂಥ ಮಹಾನ್ ವ್ಯಕ್ತಿಯ ಪ್ರಚಾರ ಬೇಡ ನಮಗಂದ ಆ ವ್ಯಕ್ತಿ. ಅಂಥ ವ್ಯಕ್ತಿಯ ಸಂದರ್ಶನ ಮಾಡಲಿಕ್ಕೆ ನಮಗೆ ಎಷ್ಟು ಖುಷಿ ಅನಿಸೈತೆ ನೋಡ್ರಿ. ರಾಜ್ಯಾದ್ಯಂತ ಇವತ್ತು ಅನೇಕ ಮಾಧ್ಯಮಗಳು ಅನೇಕ ರೀತಿಯ ಇಲ್ಲ ಸಲ್ಲದ ಸುದ್ದಿಗಳನ್ನು ಬಿತ್ತರಿಸಿ ಟೈಮ್ ಪಾಸ್ ಮಾಡಾಕತ್ತಾರ ಅಂದಮೇಲೆ ಇಂಥ ಸಮಾಜ ಸೇವಕನನ್ನು ಬೆಳಕಿಗೆ ತರುವ ಸಲುವಾಗಿ ನಾವು ಮಾತ್ರ ಬಿಡಲಿಲ್ಲ.
ಆ ಯುವಕರು ಬರ್ತಾರೆ, ಬಂದ ತಕ್ಷಣ ನಮ್ಮ ಜೋಡೆ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ತಮ್ಮ ಏನು ಸಾಧನೆ ಮಾಡಿದಿರಿ ನೀವು ಅಂತ ಕೇಳಿದಾಗ ನಮ್ಮ ಮುಂದೆ ಹತ್ತು ಹನ್ನೆರಡು ಬುಕ್ಲೆಟ್ಗಳು ಇಡ್ತಾರೆ ರೀ. ಆ ಬುಕ್ಲೆಟ್ಗಳು ಓದ್ಬೇಕಾದ್ರೆ ನಮಗೆ ಮೊಟ್ಟೆ ಮೊಟ್ಟೆ ನೋಡ್ಬೇಕಾರೆ ಎರಡು ತಾಸು ಆತ್. ಇನ್ನು ಸಂಪೂರ್ಣ ಅದನ್ನು ನೋಡ್ಬೇಕಾದ್ರೆ ಎರಡು ದಿವಸ ಬೇಕಾಕೈತಿ. ವಿಡಿಯೋ ಮಾಡ್ಬೇಕಾದ್ರೆ ಕನಿಷ್ಠ ಐದು video part one, part two, part three, part four, part five ಮಾಡ್ಬೇಕಾಕೈತಿ ರೀ. ಆದರೂ ಸಂಕ್ಷಿಪ್ತವಾಗಿ ಈ ಯುವಕನ ಸಾಧನೆ ಏನು ಮಾಡಿದಾನ ಈ ಯುವಕ, ಎಲ್ಲಿಯ ಯುವಕ, ಯಾವ ರೀತಿ ತನ್ನ ಸಮಾಜ ಸೇವೆಯಿಂದ ಇವತ್ತು ರಾಜ್ಯಾದ್ಯಂತ ಬೆಳಕಿಗೆ ತಂದು ಇವತ್ತು ಕರ್ನಾಟಕ ರಾಜ್ಯದ ಶಿಕ್ಷಣ ನಗರಿ, ಸಾಹಿತ್ಯದ ನಗರ ಅಂದರೆ ಇದೇ ಧಾರವಾಡ ಜಿಲ್ಲಾ. ಧಾರವಾಡ ಜಿಲ್ಲೆಯಲ್ಲಿ ಸಮಾಜ ಸೇವೆಯಿಂದ ಬಂದಂಥ ಯುವಕ, ತಾಯಿ ಕಾರ್ಪೊರೇಟರು, ನಗರ ಪಾಲಿಕೆ ಸದಸ್ಯ, ಮಹಾನಗರ ಪಾಲಿಕೆ ಸದಸ್ಯ, ಹೆಂಡತಿಯು ಧರ್ಮಪತ್ನಿಯೂ ಸಹಿತ ಈ ಎರಡು ಸಾರಿ ಮಹಾನಗರ ಪಾಲಿಕೆಯ ಸದಸ್ಯತ್ವ ಹೊಂದಿ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿಕೊಂಡು ಇವತ್ತು ಸಣ್ಣ ವಯಸ್ಸಿನ ನಲವತ್ತೊಂದು ವರ್ಷದ ಯುವಕ ಇವತ್ತು ರಾಜ್ಯದಲ್ಲಿ ಏನು ಮಾಡಾಕತ್ತಾನ ಅನ್ನೋದು ಇವತ್ತು ಎಲ್ಲರೂ ಧಾರವಾಡಕ್ಕೆ ಹೋಗಿ ನಾಗರಾಜ್ ಗೌರಿನ ಭೇಟಿ ಆಗ್ಬೇಕ್ರಿ. ಯಾರು ಈ ನಾಗರಾಜ್ ಗೌರಿ? ನಾಗರಾಜ್ ಗೌರಿ ಅಂದ ತಕ್ಷಣ ಯುವಕರ ಪುಟಿದ ಹೇಳ್ತಾರ್ರಿ, ಎಲ್ಲರೂ ಥೈ ಥೈ ಕುಣಿತಾರ. ಯಾಕೆ ಕುಣಿತಾರ? ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ಒಂದು ಸಣ್ಣ ವಿಡಿಯೋ ಹಾಕಾಕತ್ತ ನೋಡ್ರಿ. ಅದರಲ್ಲಿ ನೋಡ್ರಿ, ಯಾವುದೇ ಜಾತಿ ವಿಜಾತಿ ಇಲ್ಲದೆ ಎಲ್ಲರನ್ನೂ ಕರೆಸಿ ನಾವು ಎಷ್ಟು ಮಂಗಳಮುಖಿಯರನ್ನು ಗೌರವ ಕೊಡ್ತೀವಿ, ಅವರನ್ನು ಸಹಿತ ಒಂದು ವೇದಿಕೆಗೆ ತಂದು ಭಾರತದ ರಾಷ್ಟ್ರೀಯ ಧ್ವಜ ಅವರ ಕೈಯಲ್ಲಿ ಕೊಟ್ಟು ಇವತ್ತು ಅಮೃತ ಮಹೋತ್ಸವ ಆಚರಣೆ ಮಾಡಿದಂಥ ನಾಗರಾಜ್ ಗೌರಿ ಬಗ್ಗೆ ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಾಕತ್ತಾರ. ಏನು ಬರ್ತದೆ ನೋಡ್ರಿ ಸುದ್ದಿ. ಇದೇ ಧಾರವಾಡ ಕ್ಷೇತ್ರದಲ್ಲಿ ಯಾವ ಶಾಸಕ ಭ್ರಷ್ಟಾಚಾರ ಮಾಡಾಕತ್ತಾನ, ಬೆಂಬಿಡದ ಲಿಖಿತವಾಗಿ ಯಾವುದೇ ಅಡೆತಡೆ ಇಲ್ಲದೆ ಯಾರಿಗೂ ಹೆದರದೆ ನೇರವಾಗಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಉಪಯೋಗಿಸಿದಂಥ ಈ ಮಹಾನ್ ಐತಿಹಾಸಿಕ ಬಾವಿ ಕಳುವಾಗೈತೆ ಅಂಥೇಳಿ ನೇರವಾಗಿ ಪೊಲೀಸ್ ಠಾಣೆಗೆ ಪ್ರಕರಣ ಕೊಡ್ತಾರೆ, ಹುಡುಕಿ ಕೊಡ್ರಿ ಅಂತೇಳಿ. ಎಲ್ಲರೇ ನೋಡಿದಿರಿ? ಎಲ್ಲರೇ ಕೇಳಿದಿರಿ? ಇವತ್ತು ಐತಿಹಾಸಿಕ ಬಾವಿ ಪೊಲೀಸರು ಹೌಹಾರ್ತಾರೆ, ಏನೋ ಮೋಟ್ರ್ ಸೈಕಲ್ ಕಳುವಾಗೈತಿ, ಕಾರ್ ಕಳುವಾಗೈತಿ, ತುಡುಗಾಗೈತಿ, ಮನಿ ಕಳ್ತನ ಆಗೈತಿ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ, ನಾಯಿ ಕಳ್ತನ ಆಗೈತಿ ಅಂತೇಳಿ ಕಂಪ್ಲೇಂಟ್ ಕೊಡ್ಬೋದು. ಆದರೆ ಐತಿಹಾಸಿಕ ಬಾವಿ ಕಳೆದೈತಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟಂಥ ಮಹಾನ್ ಯುವಕ ಅಂದರೆ ಇವತ್ತು ನಾಗರಾಜ್ ಗೌರಿ. ಪೊಲೀಸರು ಹೌಹಾರ್ತಾರ, ಇದೇನ್ರಿಪ್ಪ ಅಂತೇಳಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಲಿಖಿತ ತೋರಿಸ್ತಾರೆ, ದಾಖಲೆ ಮುಖಾಂತರ ತೋರಿಸ್ತಾರೆ, ಅಲ್ಲಿಯ ಸರ್ವೆ ದಾಖಲೆಗಳನ್ನು ಸಹಿತ ಮುಂದಿಡ್ತಾರೆ. ಆವಾಗ ಈ ಮಹಾಶಯರು ಏನು ಮಾಡ್ತಾರಂದ್ರೆ ತಮ್ಮ ರಾಜಕೀಯ ಒತ್ತಡವನ್ನು ಪ್ರಯೋಗ ಮಾಡಕ್ಕೆ ಹೋಗ್ತಾರ, ಪ್ರಕರಣ ಸಹಿತ ದಾಖಲು ಮಾಡಕ್ಕೆ ಹೋಗ್ತಾರ. ಆದರೂ ಸಹಿತ ಎದೆಗುಂದದೆ ಧೈರ್ಯವಂತ ಯುವಕ ನೇರವಾಗಿ ಲೋಕಾಯುಕ್ತ ಪೊಲೀಸ್ ಠಾಣೆಗೆ ಅಲ್ಲಿಯೂ ಸಹಿತ ಪ್ರಕರಣ ದಾಖಲೆ ಮಾಡಿ ಅಲ್ಲಿ ಒಬ್ಬ ಉನ್ನತ ಅಧಿಕಾರಿಯ ಈಗ ಎನ್ಕ್ವೈರಿ ನಡೆದೈತ್ರಿ. ಆ ಎನ್ಕ್ವೈರಿಯ ಫಲಿತಾಂಶ ಏನಾಕೈತಿ? ಆ ಎನ್ಕ್ವೈರಿ ಫಲಿತಾಂಶ ನಿರ್ದಿಷ್ಟವಾಗಿ ಐತಿಹಾಸಿಕ ಬಾವಿ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಆ ತೀರ್ಪು ಬತ್ತಂದ್ರೆ ಈ ಮಹಾಶಯ ಶಾಸಕ ಅಲ್ಲಿಯ ಇನ್ನು ನಾಮಪತ್ರ ಸಲ್ಲಿಸುವಾಗ ಸಹಿತ ಸ್ಕುಟ್ನ್ಯಾಗ ಹಾರ್ತೈತಿ, ಜನ ಸಹಿತ ಆಕ್ರೋಶಗೊಂಡು ಆ ಶಾಸಕನ ಠೇವಣಿ ನಷ್ಟ ಮಾಡ್ತಾರೆ. ಯಾರು ಆ ಶಾಸಕಂದ್ರಿ? ಎರಡು ಸಾರಿ ಶಾಸಕ ಆದವರು, ಮುಖ್ಯಮಂತ್ರಿ ಆಗಾಕ ಪ್ರಬಲ ಲಾಬಿ ಮಾಡಾಕತ್ತಿದ್ರು ಧಾರವಾಡದಿಂದ, ಅದೇ ಅರವಿಂದ ಬೆಲ್ಲದ ಸಾಹೇಬರು. ಅರವಿಂದ ಬೆಲ್ಲದ ಸಾಹೇಬರು ಮಾಡಿದ ಐತಿಹಾಸಿಕ ಬಾವಿ ನುಂಗುವ ಕಾರ್ಯಕ್ರಮ ಒಂದಲ್ಲ, ಇನ್ನೂ ಎರಡನೆಯ ಪ್ರಕರಣ ಐತಿ. ತಮ್ಮದೇ ಆದಂಥ ಐತಿಹಾಸಿಕ, ತಮ್ಮದೇ ಆದಂಥ ಒಂದು ತಮ್ಮ ಮನೆಯ ಮುಂದೆ ಇದ್ದಂಥ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಒಂದು ಸ್ವಲ್ಪ ಸ್ಮರಿಸುತ್ತಾನೂ ಸಹಿತ ಯಾವುದೇ ರೀತಿ ವಿಚಾರ ಮಾಡದೆ, ಯಾರೋ ಭವಿಷ್ಯ ಹೇಳಿದರಂತೆ, ಯಾರೋ ವಾಸ್ತು ಹೇಳಿದರಂತೆ, ಆ ಬಾವಿ ಮುಚ್ಚಿ ಹಾಕಿದರೆ ಮಾತ್ರ ನೀವು ಮುಖ್ಯಮಂತ್ರಿ ಆಗ್ತೀರಿ ಅಂಥೇಳಿ ಅಂಧ ಭಕ್ತಿಯ ಮನೋಭಾವನೆಯಿಂದ ನೋಡಿದ್ರಲ್ಲ ವಾಸ್ತು ಹೇಳೋರ ಪರಿಸ್ಥಿತಿ ಏನೇನಾತನ್ನೋದು. ತಮ್ಮದೇ ವಾಸ್ತು ತಮಗೆ ಗೊತ್ತಿಲ್ಲ, ಆ ಇನ್ನಿತರ ವಾಸ್ತುವನ್ನು ಹೆಂಗೆ ಹೇಳ್ತಾರ ಅಂತ ಹೇಳಿದಾಗ ಇವರು ಅದನ್ನು ಬಾವಿ ಮುಚ್ಚಿ ಕಂಪೌಂಡ್ ಹಾಕೋತಾರ್ರಿ. ಅದೇ ರೀತಿ ಎರಡನೇ ತಮ್ಮ ಕಾರ್ಖಾನೆ ಉದ್ ವಾಣಿಜ್ಯೋದ್ಯಮದಲ್ಲಿ ಎಷ್ಟೋ ರಸ್ತೆಗಳನ್ನು ಅಕ್ವೈರ್ ಮಾಡಿದ್ದು ಸಹಿತ ಅದನ್ನು ಸಹಿತ ಪ್ರಕರಣ ದಾಖಲು ಮಾಡ್ಯಾರ. ಇವರು ಜನಸೇವಕರ್ರಿ. ಜನತೆಯಿಂದ ಆಶೀರ್ವಾದ ತೆಗೆದುಕೊಂಡು ಜನತೆಯ ಒಂದು ಪ್ರೀತಿಯಿಂದ ಶಾಸಕರಾಗಿ ಮಾಡುತ್ತಿರುವ ಅವಾಂತರಗಳು, ಸ್ವಹಿತಾಸಕ್ತಿ, ಸ್ವಾರ್ಥಕ್ಕಾಗಿ ಮಾಡಿದಂಥ ಇಂಥ ರಾದ್ಧಾಂತಗಳಿಂದ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಏನು ಉತ್ತರ ಕೊಡ್ತೀರಿ? ಅರವಿಂದ ಬೆಲ್ಲದ ಸಾಹೇಬ್ರ, ಈ ಯುವಕ ಮಾಡಿದ ಒಂದು ಹೋರಾಟ ಇವತ್ತು ತುತ್ತ ತುದಿಗೆ ಬಂದೈತಿ. ಇದೇ ಯುವಕ ನಿಮ್ಮನ್ನು ಇನ್ನು ಕೆಲವೇ ದಿನಗಳಲ್ಲಿ ಇದೇ ಕ್ಷೇತ್ರದ ಜನ ಈ ಯುವಕನನ್ನು ಬೆನ್ನ ಹತ್ಯಾರ. ಈ ಯುವಕನ ಬೆನ್ನ ಹತ್ತಿರಂದ್ರೆ ನೀವಿನ್ನ ನಾಮಪತ್ರ ಸಲ್ಲಿಸೋದು ಬಿಟ್ಟು ನಮ್ಮ ಮನ್ಯಾಗ ಕೂಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಇದೇ ನಾಗರಾಜ್ ಗೌರಿ ಹಿಂದೆ ಅಪಾರ ಯುವಕರ ಪಡೆ ಐತ್ರಿ. ಅನೇಕ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಕರೋನಾ ಮಹಾಮಾರಿಯಾಗ ಇದೇ ವ್ಯಕ್ತಿ ಎಷ್ಟೋ ಮನೆಗಳಿಗೆ ಹೋಗಿ ಬಾಗಿಲ ಬಾರಿಸಿ ಆಹಾರ ಧಾನ್ಯದ ಕಿಟ್ಗಳನ್ನ ಕೊಟ್ಟಿದ್ದು ನೋಡಿದಿರಿ ಎಲ್ಲಾದರೂ? ಎಲ್ಲೋ ಆಹಾರ ಧಾನ್ಯ ಸಿಗ್ತೈತೆ ಅಂತೇಳಿ ಹುಡ್ಕಾಡ್ತಾ ಇದ್ರು ಜನ. ಆದ್ರೆ ಮನೆ ಮನೆಗೆ ಹೋಗಿ ತವರ ಬಾಗಿಲನ್ನು ಬಾರಿಸಿ ಚಿಕ್ಕ ಕಾರ್ಮಿಕರದಾರ, ಆಟೋ ರಿಕ್ಷಾದವ್ರದಾರ, ಕೂಲಿ ಕಾರ್ಮಿಕರದಾರ, ನಿರಾಶ್ರಿತರದಾರ, ದೈನಂದಿನವಾಗಿ ದುಡಿದು ತನ್ನು ತಿನ್ನುವಂಥ ಗೌಂಡಿ ಮೇಷನ್ ಕೆಲಸ ಮಾಡೋರು ಕೂಲಿಕಾರದಾರ, ಇಂಥವರ ಮನೆ ಬಾಗಿಲುಗಳನ್ನು ಬಾರಿಸಿ ಅವರಿಗೆ ಆಹಾರ ಮತ್ತು ಹಾಲು, ಔಷಧ ಕಾಯಿಪಲ್ಯಗಳನ್ನು ಕೊಟ್ಟು ಅವರ ಆಶೀರ್ವಾದ ತೆಗೆದುಕೊಂಡಂಥ ನಾಗರಾಜ್ ಗೌರಿ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಇದೇ ವಿಧಾನಸೌಧದಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾನಂಥೇಳಿ ಅಲ್ಲಿಯ ಒಂದೂವರೆ ಲಕ್ಷ ಜನ ಪ್ರಮಾಣ ವಚನ ತಗೊಂಡು ಬಿಟ್ಟಾರಂದ ಮೇಲೆ ಇನ್ನು ಯಾವ ಅಡೆತಡೆಗಳು ಬರುವುದಿಲ್ಲರಿ ನಾಗರಾಜ್ ಗೌರಿಗೆ. ಒಂದು ಧರ್ಮ ಮತ್ತು ಒಂದು ಸಮಾಜ ಇವತ್ತು ಏನು ವಿಚಾರ ಮಾಡ್ತೈತಿ? ಯಾವುದೇ ಜಾತಿ ಭೇದವಿಲ್ಲದ ವ್ಯಕ್ತಿ ಅವನು ಯಾವುದೇ ಜಾತಿ ಧರ್ಮದ ತಾರತಮ್ಯವಿಲ್ಲದೆ ನೇರವಾಗಿ ನಮ್ಮ ಮನೆಗೆ ಬಂದು ನಮ್ಮ ಸುಖ ದುಃಖ ವಿಚಾರ ಮಾಡಿ ನಮಗೆ ಆಶ್ರಯದಾತನಾಗಿ ನಮ್ಮ ಸುಖ ವಿಚಾರ ಮಾಡಿ ನಮಗೆ ಕೈಲಾದ ಸಹಾಯ ಮಾಡ್ತಾನಂದ್ರೆ ಅವನು ದೇವರಲ್ರಿ. ಅನೇಕ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖ ಐತ್ರಿ, ಕಾಣಲಾರದವನು ಬಂದು ನಿಮಗೆ ಸಹಾಯ ಮಾಡಿದಾಗ ಅವನು ದೇವರು ಅಂತ ಒಪ್ಕೋಬೇಕು. ಇದೇ ಇವತ್ತು ನಮ್ಮ ಧರ್ಮ ಹೇಳ್ತೈತಿ, ಧರ್ಮ ಗ್ರಂಥಗಳು ಹೇಳ್ತಾವ. ಇದೇ ಈದ್ ಮಿಲಾದ್ ಬರ್ತೈತ್ರಿ, ಗಣಪತಿ ಉತ್ಸವ ಬರ್ತೈತಿ, ರಂಜಾನ್ ಹಬ್ಬ ಬರ್ತೈತಿ, ಶಿವಾಜಿ ಜಯಂತಿ ಬರ್ತೈತಿ, ದೀಪಾವಳಿ ಬರ್ತೈತಿ. ಎಲ್ಲರ ಜೊತೆ ಬೆರೆತು ಎಲ್ಲರ ಹಬ್ಬ ಹರಿದಿನಗಳನ್ನು ಸಹಿತ ಎಷ್ಟೊಂದು ಹೃದಯ ತುಂಬಿ ಅವರಿಗೆ ಶುಭ ಕೋರಿ ಆಚರಣೆ ಮಾಡಿದಂಥ ಈ ನಾಗರಾಜ ಗೌರಿನ ಧಾರವಾಡ ನಗರದ ಜನತೆ, ಹುಬ್ಬಳ್ಳಿಯ ನಗರದ ಜನತೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ತಂದೆ ಸಮಾಜ ಸೇವಕಿ, ತಾಯಿಯು ಸಮಾಜ ಸೇವಕಿ, ಧರ್ಮಪತ್ನಿ ದೀಪಾ ಅವರು ಸಮಾಜ ಸೇವಿಕೆ, ಎಲ್ಲರೂ ಕೂಡಿ ಹೋಗಿ ಮನೆ ಮನೆಗೆ ಹೋಗಿ ಎಂಥ ಕರೋನಾ ಮಹಾಮಾರಿ ರೋಗವಿದ್ದರೂ ಸಹಿತ ದೇವರು ಇದನ್ನು ನಮಗೆ ಕಳಿಸ್ಯಾನಂಥೇಳಿ ಇವರು ದೇವದೂತರಂತೆ ಹೋಗಿ ಮನೆ ಮನೆಗೆ ಹೋಗಿ ಸಹಾಯ ಸಹಕಾರ ಮಾಡಿ ಇವತ್ತು ಮೈಲಿಗಲ್ಲನ್ನು ಸಾಧಿಸಿದಂಥ ಈ ನಾಗರಾಜ ಗೌರಿಗೆ ಇವತ್ತು ಜನ ಮೆಚ್ಚುಗೆ ವ್ಯಕ್ತಪಡಿಸಾತಾರಂದ್ರೆ ನಾಗರಾಜ ಗೌರಿಗೆ ಭಾಳ ಉಜ್ವಲ ಭವಿಷ್ಯ ಐತ್ರಿ. ಉನ್ನತ ಸ್ಥಾನಕ್ಕೆ ಹೋಗತಾನ, ನವ ಯುವಕದಾನ, ಅಪಾರ ಯುವಕರ ಪಡೆ ಐತಿ, ಯುವತಿಯರ ಪಡೆ ಐತಿ, ಅನೇಕ ಹಿರಿಯರ ಆಶೀರ್ವಾದ ಐತಿ, ಅನೇಕ ಮಠಾಧೀಶರ ಮಹಾಸ್ವಾಮಿಗಳ ಆಶೀರ್ವಾದ ಐತಿ, ಮೌಲ್ವಿ ಪಂಡಿತರ ಆಶೀರ್ವಾದ ಐತಿ. ಇದೇ ಮಸೀದಿ ಮತ್ತು ಗುಡಿಗುಂಡಾರಗಳಲ್ಲಿ ಇರುವಂಥ ಅರ್ಚಕರಿಗೂ ಸಹಿತ ಗುಡಿ ಗುಂಡಾರ ಮಸೀದಿಗಳು ಬಂದಾದಾಗ ಅರ್ಚಕರ ಜೀವನ ಹೆಂಗೆ ನಡೀತೈತಿ ಅಂಥೇಳಿ ಆ ಅರ್ಚಕರ ಮನೆಗೆ ಆಹಾರ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಿ ಅವರಿಗೆ ಉಣಬಡಿಸಿದಂಥ ಈ ನಾಗರಾಜ ಗೌರಿನ ಮರಿಲಕ್ಕ ಸಾಧ್ಯ ರೀ? ಈ ನಾಗರಾಜ ಗೌರಿ ಇವತ್ತು ನಾಗರಾಜ ಗೌರಿ ಅಂದ್ರೆ ದೇವರ ಸ್ವರೂಪದಿಂದ ನಾವು ಗೌರವಿಸ್ತೀವಿ. ನಾಗರಾಜನ್ನ ಗೌರಿ ಅಂದರೆ ಗೌರವದಿಂದ ನೋಡ್ಬೇಕಾಗ್ತೈತಿ. ಈ ನಾಗರಾಜ ಗೌರಿ ಮಾಡಿದಂಥ ಅಪಾರವಾದ ಸಮಾಜ ಸೇವೆಯನ್ನು ನೆನೆಸುತ್ತಾ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನಸೇವಕನನ್ನಾಗಿ ಇವನು ಯಾಕೆ ವಿಧಾನಸಭಾ ಕಳಿಸಬಾರ್ದು ಅನ್ನೋದು ವಿಚಾರವಂತರು ಒಂದು ಚಿಂತನ ಮಂಥನ ಮಾಡಿ ತೀರ್ಮಾನ ತಗೊಂಡಾರ್ರಿ. ಈ ನಾಗರಾಜ ಗೌರಿ ಯಾವುದೇ ಜಾತಿ ಧರ್ಮಕ್ಕೆ ಅಂಟಿಕೊಂಡವನಲ್ಲ, ಎಲ್ಲ ಜಾತಿಯವರ ಜೊತೆ ಪ್ರತಿಯೊಂದು ಧರ್ಮದವರ ಯಾವುದೇ ಆಮಂತ್ರಣ ಇರಲಿ, ಯಾವುದೇ ಸಾವು ನೋವು ಇರಲಿ, ಅಲ್ಲಿ ಪ್ರತ್ಯಕ್ಷವಾಗಿ ನಾಗರಾಜ್ ಗೌರಿ ಮೊಟ್ಟ ಮೊದಲನೇದಾಗಿ ಹಾಜರು. ತಮ್ಮ ವಾಹನವನ್ನು ತಾನೇ ಸ್ವಯಂಚಾಲಿತವಾಗಿ ತೆಗೆದುಕೊಂಡು ಡ್ರೈವ್ ಮಾಡ್ತಾ ಹೋಗಿ ಅವರ ಮನೆಗೆ ಸುಖ ದುಃಖ ವಿಚಾರ ಮಾಡುವಂಥ ಈ ಯುವಕನಿಗೆ ಬೆಂಬಲ ವ್ಯಕ್ತಪಡಿಸಬೇಕಲ್ರಿ. ನೋಡ್ರಿ, ಇವತ್ತು ಆಂಬ್ಯುಲೆನ್ಸ್ ಆಕ್ಸಿಜನ್ ಕೊಟ್ಟು ಜೀವ ಉಳಿಸಿದಂಥ ವ್ಯಕ್ತಿ, ದೇವರ ಸ್ವರೂಪದಲ್ಲಿ ಬಂದಂಥ ವ್ಯಕ್ತಿ, ಅನೇಕ ಆಹಾರ ಸಾಮಗ್ರಿಗಳನ್ನು ಕೊಟ್ಟಂಥ ವ್ಯಕ್ತಿ, ಇದೇ ಶಾಸಕ ಮಾಡಿದಂಥ ಹಗರಣಗಳನ್ನು ಎತ್ತಿ ಲಿಖಿತವಾಗಿ ದಾಖಲೆಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಟ್ಟಂಥ ಇದೇ ಬಿ ಜೆ ಪಿ ಆಡಳಿತದ ಸರ್ಕಾರದಲ್ಲಿ ಪ್ರಮುಖ ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಮಾಡುವಂಥ ಇದೇ ಅರವಿಂದ ಬೆಲ್ಲದ ಸಾಹೇಬರು ಮಾಡಿದಂಥ ಹಗರಣಗಳನ್ನು ಇವತ್ತು ರಾಜ್ಯಾದ್ಯಂತ ಜನತೆಗೆ ತೋರಿಸಿಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ನಾಗರಾಜ್ ಗೌರಿ. ಎಷ್ಟು ಮಾಧ್ಯಮದಲ್ಲಿ ಬಂದೈತೆ ನೋಡ್ರಿ, ಎಷ್ಟು ಪತ್ರಿಕೆಗಳಲ್ಲಿ ಬಂದೈತೆ ನೋಡ್ರಿ. ನಾಗರಾಜ ಗೌರಿ ಮಾಡುವ ಸಮಾಜ ಸೇವೆಯ ಸಂಕ್ಷಿಪ್ತ ವಿವರ ಹಾಕಾಕತ್ತಾನೆ. ಸಾವಿರಾರು ವಿಡಿಯೋಗಳದಾವ, ಎಲ್ಲಿ ಹಾಕೋದ್ರಿ? ಒಂದು part, two part, three part ಮಾಡಿ ಇದನ್ನು ಸವಿಸ್ತಾರವಾಗಿ ಒಂದೊಂದು ವಿಡಿಯೋ ಇಂಥ ಸಮಾಜ ಸೇವಕ ಏನು ಸಮಾಜಕ್ಕೆ ಕೊಡುಗೆ ಸಲ್ಸ್ಯಾನ, ಏನು ಸಮಾಜಕ್ಕೆ ತನ್ನ ಅಪಾರವಾದ ಒಂದು ಕೊಡುಗೆ ಕೊಟ್ಟಾನ ಅನ್ನೋದು ತೋರಿಸೋದು ಕರ್ತವ್ಯ ನಂದು. ನಾನು ಹುಡುಕಾಡ್ಕೊಳ್ತಾ ಹೋಗಿ ಆ ನಾಗರಾಜ್ ಗೌರಿಯನ್ನು ಭೇಟಿಯಾದಾಗ ಅವರ ಮಾತಿನ ನಯವಿನಯ, ಅವರ ಹೃದಯವಂತಿಕೆ ಮಾತುಗಳು, ಯಾಕೆ ಸಮಾಜ ಸೇವಕನಾಗಬೇಕು, ಅನೇಕ ನಮಗೆ ಉದ್ಯೋಗಗಳಿದ್ದಾವೆ, ಆದರೆ ಒಂದು ಸಮಾಜ ಸೇವೆ ಮಾಡುವುದು ಉದ್ಯೋಗವಲ್ಲ, ಅದು ನಮ್ಮ ಮನೆತನದಿಂದ ಬಂದಂಥ ಪೂರ್ವಜರ ಆಶೀರ್ವಾದದಿಂದ ಇವತ್ತು ನಾವು ಸಮಾಜ ಸೇವೆ ಮಾಡುತ್ತೇವೆ. ಜನರು ಸಹಿತ ನಮ್ಮನ್ನು, ನಮ್ಮ ತಾಯಿಯನ್ನು ಮಹಾನಗರ ಪಾಲಿಕೆ ಸದಸ್ಯರನ್ನಾಗಿ ಮಾಡಿದರು. ನಮ್ಮ ಧರ್ಮಪತ್ನಿಯನ್ನು ಸಹಿತ ಎಂಥ ಇಕ್ಕಟ್ಟು ಪರಿಸ್ಥಿತಿ ಇದ್ದರೂ ಸಹಿತ, ಎದುರಾಳಿಗಳು ಪ್ರಬಲ ಇದ್ದರೂ ಸಹಿತ ನನ್ನ ಧರ್ಮಪತ್ನಿ ಮತ್ತು ನನ್ನ ತಾಯಿಯನ್ನು ಆರಿಸಿ ತಂದಂಥ ಇದೇ ಮಹಾನಗರ ಪಾಲಿಕೆಯ ಜನತೆಗೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆ. ನಮ್ಮ ಕುಟುಂಬದ ಮೇಲೆ ಇಟ್ಟಂಥ ಅಪಾರ ಪ್ರೀತಿ, ಆ ಅಪಾರ ಪ್ರೀತಿಗೆ ಎಂದೂ ಚ್ಯುತಿ ತರುವುದಿಲ್ಲ, ಎಂದು ಮೋಸ ಮಾಡುವುದಿಲ್ಲ, ಎಂದು ವಂಚನೆ ಮಾಡುವುದಿಲ್ಲ. ಅವರು ಇಟ್ಟಂಥ ಅಪಾರ ಪ್ರೀತಿಗೆ ನಾನು ಎಂದು ಎದುರು ಹೋಗುವುದಿಲ್ಲ. ಅವರ ಪ್ರತಿಯೊಂದು ಸುಖ ದುಃಖದಲ್ಲಿ ಭಾಗಿಯಾಗ್ತೀನಿ. ಜನಸೇವೆಯೇ ನನ್ನ ಜನಾರ್ದನ ಸೇವೆ. ನಾನು ಶಾಸಕ ಆದರೂ ಶಾಸಕ ಆಗಲಿಲ್ಲಂದರೂ ಎದ್ದರು ನಿರಂತರವಾಗಿ ನನ್ನ ಜ್ಯೋತಿ ಬೆಳಗುತ್ತದೆ ಅಂತ ನಾಗರಾಜ್ ಗೌರಿ ಹೇಳ್ತಾರಂದ್ರೆ ಅಲ್ಲಿಯ ಜನತೆಗೆ ನಾವು ವಿಚಾರ ಮಾಡಕ್ಕೆ ಹೋದ್ರಿ. ನಾಗರಾಜ್ ಗೌರಿ ಅವರನ್ನು ಭೇಟಿಯಾದ ತಕ್ಷಣ ನಾವು ಗುಪ್ತವಾಗಿ ಅನೇಕ ಅಂಗಡಿಗಳಲ್ಲಿ ವಿಚಾರ ಮಾಡಿದಾಗ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಹಿಡಿದು ಶ್ರೀಮಂತರು ಸಹಿತ ಅಂದರು, ನಾಗರಾಜ ಗೌರಿ ಒಬ್ಬ ಸಮಾಜ ಸೇವಕರಿ, ಅವರಲ್ಲಿ ಜಾತೀಯತೆ ಇಲ್ಲ. ಪಂಚಮಶಾಲಿ ಸಮುದಾಯದಲ್ಲಿ ಯಾವಾಗಲೂ ಅನ್ನದಾಸೋಹ ಕಾಯಕ ಮಾಡಿದ ಜನರು ಅವರು ಎಂದೂ ಜಾತಿವಾದಿಗಳಾಗುವುದಿಲ್ಲ.
ಪಂಚಮಶಾಲಿಯ ರತ್ನಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತುಂಬಿ ತುಳ್ಕಾಕತ್ತಾವ. ಅದನ್ನು ಜಾಗೃತಿ ಮಾಡುವ ಸಲುವಾಗಿ ಇದೇ ಪಂಚಮಶಾಲಿಯ ಮಹಾನ್ ಜಗದ್ಗುರುಗಳು ಸಹಿತ ಅವಿರತವಾಗಿ ಶ್ರಮ ಪಡಾಕತ್ತಾರ. ಇವತ್ತು ಪಂಚಮಶಾಲಿಯವರು ಕಾಯಕ ಮತ್ತು ಅನ್ನದಾಸೋಹದ ಕೆಲಸ ಮಾಡಿದಂಥ ಕರ್ನಾಟಕ ರಾಜ್ಯದಲ್ಲಿ ಕೋಟ್ಯಾಂತರ ಜನ ಅದಾರ ಅನ್ನೋದು ತೋರಿಸಿಕೊಟ್ಟಂಥ ಇದೇ ಜೈ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಒಂದು ದೊಡ್ಡ ನಮಸ್ಕಾರ ಹಾಕಿ ಅವರಿಗೆ ಒಂದು ಈ ಸಂಘಟನೆಯ ಶಕ್ತಿ ನೇತೃತ್ವದಿಂದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪಂಚಮಶಾಲಿ ಏನನ್ನೋದು ತೋರಿಸಿಕೊಡ್ತಾರ. ಆದರೆ ಪಂಚಮಶಾಲಿಯಲ್ಲಿ ಒಂದು ವಿಶಿಷ್ಟತೆ ಗುಣ ಏನಂದ್ರೆ ಅವರು ಯಾವಾಗಲೂ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಅನ್ನದಾಸೋಹ ಮತ್ತು ಕಾಯಕದ ಕೆಲಸ ಮಾಡಿದಂಥ ಈ ಪಂಚಮಶಾಲಿಯ ರತ್ನ ಒಂದು ನಾಗರಾಜ್ ಗೌರಿ ಧಾರವಾಡದಲ್ಲಿ ನಮ್ಮ ಬೆಳಕಿಗೆ ಬಂದಿದ್ದು. ಅನೇಕ ಸಾಮಾಜಿಕ ಚಟುವಟಿಕೆ, ಯಾರು ಭ್ರಷ್ಟಾಚಾರ ಮಾಡಕತ್ತಾರ ಅವನು ನನ್ನ ಜಾತಿಯವನೇ ಇದ್ದರೂ ಸಹಿತ ಆದರೂ ಅವನನ್ನು ನಾನು ಬಿಡುವುದಿಲ್ಲ. ಈ ಭ್ರಷ್ಟಾಚಾರ ಮಾಡಿ ಸರ್ಕಾರದ ಆಸ್ತಿಯನ್ನು ಕಬಳಿಸಿ ಐತಿಹಾಸಿಕ ಒಂದು ಬಾವಿಯನ್ನು ನುಂಗಿದಂಥ ಈ ಶಾಸಕಿಗೆ ತಕ್ಕ ಶಿಕ್ಷೆ ಕೊಡುವುದೇ ನನ್ನ ಗುರಿ. ಇಲ್ಲಿ ಜಾತಿ ಅಡ್ಡ ಬರುವುದಿಲ್ಲ, ಧರ್ಮ ಅಡ್ಡ ಬರುವುದಿಲ್ಲ, ಮಾನವೀಯತೆಯ ಗುಣಗಳು ಮಾತ್ರ ಇಲ್ಲಿ ಎಲ್ಲರನ್ನು ಸಮಪಾಲಾಗಿ ಸಮಬಾಳಾಗಿ ನೋಡು ಅಂತ ಅಣ್ಣ ಬಸವಣ್ಣನವರು ಹೇಳಿದ ವೇದ ವಾಕ್ಯದೊಂದಿಗೆ ನನ್ನ ನಡೆ ಇವತ್ತು ಬಡ ಜನರ ಕಡೆಗೆ ಅಂತಾರ ನಾಗರಾಜ ಗೌರಿ. ಹಂಗಾದ್ರೆ ನಾಗರಾಜ ಗೌರಿ ಅವರ ಸವಿಸ್ತಾರವಾದ ವಿಡಿಯೋಗಳನ್ನ ಹಾಕಬೇಕಲ್ರಿ. ನೋಡ್ರಿ, ಇಂಥ ವ್ಯಕ್ತಿ ಧಾರವಾಡ ನಗರದಾಗ ಒಂದು ಜನಸೇವಕನಾಗಿ ಬಂದಾನ. ಸಣ್ಣ ವಯಸ್ಸೈತಿ, ಹತ್ತು ವರ್ಷನಾಗ ಉನ್ನತ ಸ್ಥಾನಕ್ಕೆ ಹೊಕ್ಕಾನ, ರಾಜ್ಯೆಲ್ಲ ದೇಶ ನೋಡು ಹಂಗೆ ಮಾಡ್ತಾನ. ಈ ನಾಗರಾಜ್ ಗೌರಿಯ ಅಭಿಮಾನಿಗಳು ನಾಗರಾಜ್ ಗೌರಿಯಿಂದ ಎಷ್ಟು ಜನ ನೀವು ಸವಲತ್ತುಗಳನ್ನು ಪಡೆದಿರಿ. ಎಲ್ಲರೂ ಈ ವಿಡಿಯೋ ನೋಡಿ ಆ ನಾಗರಾಜ್ ಗೌರಿ ಅನ್ನುವ ಯುವಕನಿಗೆ ಒಂದು ಶಕ್ತಿ ತುಂಬ್ರಿ. ಈ ನವ ಚೈತನ್ಯದ ಚಿಲುಮೆ ವಿಧಾನಸೌಧದಲ್ಲಿ ರಾರಾಜಿಸಲಿ. ಆ ಪ್ರತಿಜ್ಞಾವಿಧಿ ತೆಗೆದುಕೊಳ್ಳುವಾಗ ನೀವು ಕಣ್ತುಂಬ ನೋಡ್ರಿ, ಈ ಸೇವಕ ನಿಮಗೆ ಜೀವನ ಪರ್ಯಂತ ನಿಮಗೆ ಸೇವೆ ಮಾಡೋಕೆ ತಯಾರದಾನಂತಾರ. ಇದೇ ಇವತ್ತಿನ ಕಾಕಾನ ಕಡಕ ವಿಶೇಷ ಸ್ಟೋರಿ. ಇಂಥ ಜನಮನ ಗೆದ್ದ ಜನನಾಯಕನ ಸ್ಟೋರಿ ಮಾಡುವ ಸಲುವಾಗಿ ಅನೇಕರ ಜೊತೆ ಸಂಭಾಷಣೆ ಮಾಡಿದಾಗ ಅನೇಕ ನಾಗರಾಜ್ ಗೌರಿಯ ಅನೇಕ ವಿಷಯಗಳನ್ನು ನಮ್ಮ ಮುಂದೆ ಇಟ್ಟರು. ಅದನ್ನೆಲ್ಲ ಸವಿಸ್ತಾರವಾಗಿ ಚಿತ್ರದ ಮುಖಾಂತರ ತೋರ್ಸಾಕತ್ತೀನಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಇನ್ನು ಎರಡನೇ ವಿಡಿಯೋದೊಂದಿಗೆ ಇದೇ ನಾಗರಾಜ್ ಗೌರಿಯ ಅಭಿವೃದ್ಧಿಯ ಕಾಮಗಾರಿಗಳ ಬಗ್ಗೆ, ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಎಷ್ಟು ವಿಜೃಂಭಣೆ, ದೇಶಭಕ್ತಿಯ ಒಂದು ಅನೇಕ ನುಡಿಗಳೊಂದಿಗೆ, ಸಾಮಾಜಿಕ ಚಟುವಟಿಕೆಗಳೊಂದಿಗೆ, ಕಲೆ ಇರಬಹುದು, ಕ್ರೀಡೆ ಇರಬಹುದು, ಇವತ್ತು ಎಲ್ಲರಿಗೆ ಪ್ರೋತ್ಸಾಹ ಮಾಡಿ ಇವತ್ತು ಎಲ್ಲರ ಹುರಿದುಂಬಿಸಿ ಎಲ್ಲರೂ ನಾವರು ಮಾನವರು, ಏಕ ಜಾತಿಯವರು, ಎಲ್ಲರೂ ಒಂದೇ ವೇದಿಕೆ ಮೇಲೆ ಹೋಗೋಣ ಅಂತ ಸಾರಿ ಸಾರಿ ಹೇಳಿದ ನಾಗರಾಜ್ ಗೌರಿಗೆ ಒಂದು ಸ್ಪೆಷಲ್ ಲೈಕ್ ಮಾಡಿರಿ. ಇನ್ನು ಎರಡನೇ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಇದೇ ನಾಗರಾಜ್ ಗೌರಿ ಅವರ ಸ್ಟೋರಿ ತೊಗೊಂಡು. ಹಾಗಾದ್ರೆ ಕಾಕಾನ್ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಏನು ನಿಮ್ಮ ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ.